Good morning. ಹೊಸ ವರ್ಷದ ಯುಗಾದಿಯ ಶುಭಾಶಯಗಳು. ಹೊಸ ವರ್ಷ ಅಥವಾ ಯುಗಾದಿ, ಈ ಪದಗಳ ಬಳಕೆ ಹೇಗಿರಬೇಕು ಅನ್ನೋದಕ್ಕೆ ಹೊಸ ವರ್ಷ ಅಂದರೂ ತಪ್ಪಿಲ್ಲ, ಅಥವಾ ಅಂತ ಬಳಸೋದ್ರಿಂದ ಯುಗಾದಿ ಅಂದರೂ ತಪ್ಪಿಲ್ಲ. ನಾ ಏನಾದರೂ ವಿಚಾರವನ್ನು ಮಾತನಾಡೋಕೆ ಮೊದಲು ಒಂದಷ್ಟು ವಿಷಯಗಳನ್ನು ಹುಡ್ಕೋದಕ್ಕೆ, ಸರ್ಚ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೇನೆ. ಏನು ಯುಗಾದಿ? ಚಿಕ್ಕಂದಿನಿಂದ ಇವತ್ತು ಪ್ಲೇ ಆಗುವಷ್ಟು ಈ ಹಾಡು ಯಾವತ್ತೂ ಪ್ಲೇ ಆಗಲ್ಲ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಇವತ್ತು ನೋಡಬೇಕು, ಉಗಾದಿ, ಉ ಉಕಾರವನ್ನು ಬಳಸಿ ನಾವು ಕೂಡ ಸ್ಕೂಲಲ್ಲಿ ಚಿಕ್ಕ ಹುಡುಗರಿದ್ದಾಗ ಹಾಗೆ ಬರೀತಾ ಇದ್ದಿದ್ದು, ಉಗಾದಿಯ ಶುಭಾಶಯಗಳು. It's not Ugadi, it's Ugadi. ಯಾಕೊಂಬು you, ಗಾದೀರ್ಘ ಘಾದಿ, ದಾಗುಡಿಸಿದ್ದಿ Ugadi. See, as a human being I do mistakes. I am not a perfectionist. ಯಾಕ್ರೀ ಇಂಗ್ಲೀಷು ಇರಬೇಕು. ಇಂಗ್ಲೀಷ್ ಇಲ್ಲ ಅಂದರೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಇರಲ್ಲ ಆಮೇಲೆ. ಹಾಗೆ ಮಧ್ಯದಲ್ಲಿ ಕೆಲವು ಪದಗಳು ಬರ್ತಾ ಇರ್ತದೆ. ಯುಗಾದಿ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯಾಕೆ ಬರ್ತಾ ಇದೆ? ಏನಿದು ಯುಗ ಅನ್ನೋ ಪದಕ್ಕೆ ಹಲವಾರು ಅರ್ಥಗಳನ್ನು ಕೊಟ್ಟಿದ್ದಾರೆ. ಕುತ್ಕೊಂಡು ಈಗ ಎಷ್ಟೊತ್ತು ಅದನ್ನೇ ನೋಡ್ತಿದ್ದೆ, ಏನು ಈ ಯುಗ ಅನ್ನೋ ಪದಕ್ಕೆ ಯಾಕೆ ಅಷ್ಟು ಅರ್ಥಗಳು ಕೊಟ್ಟಿದ್ದಾರೆ, ಯಾತಕ್ಕೋಸ್ಕರ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ವರ್ಣನೆಗಳು ಕೊಟ್ಟಿದ್ದಾರೆ. ಸರಿ, ನಂದು ಒಂದಿರಲಿ ಅಂತ ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯುಗ ಅಂತಕ್ಕಂಥದ್ದು ಒಂದು ನಿರ್ದಿಷ್ಟವಾದ ಕಾಲಮಾನ, ಸಮಯ. ಯಾವುದು ಕಾಲಮಾನ ಆಗ್ತದೆ? ನಮ್ಮ ಪಂಚಾಂಗಗಳನ್ನು ನೋಡಿದಾಗ ನಿಮಗೆ ಅರ್ಥ ಆಗ್ತದೆ. ಒಂದು ವರ್ಷಕ್ಕೆ ಒಂದು ಪಂಚಾಂಗವನ್ನು ಕೊಡ್ತಾರೆ. ಆ ಪಂಚಾಂಗ ಪ್ರಾರಂಭದಲ್ಲಿ ಯುಗಾದಿ ಅಂತಕ್ಕಂಥದ್ದನ್ನು ನಾವು ಆಚರಣೆಯನ್ನು ಮಾಡ್ತೇವೆ. ಅವತ್ತಿನ ದಿನ ಪಂಚಾಂಗ ಶ್ರವಣವನ್ನು ಮಾಡ್ತೇವೆ ನಾವು. ಅದರಲ್ಲಿ ವರ್ಷದ ಸಂಪೂರ್ಣ ವಿಚಾರಗಳನ್ನು ಅದರಲ್ಲಿ ಬರೆದು ತಿಳಿಸಿರ್ತಾರೆ, ಈ ರೀತಿಯಾಗಿ ಘಟನೆಗಳು ನಡೆಯುತ್ತೆ ಅಂತ. ವಿಪರ್ಯಾಸ ಏನಂತಂತಂದರೆ, ಒಂದು ನಿಗದಿತ ಸಮಯದಲ್ಲಿ ಇದೆಲ್ಲ ನಡೀತಿತ್ತು. ಈಗ ಅದರಲ್ಲೂ ಕೂಡ ಕೆಲವಷ್ಟು ಬದಲಾವಣೆಗಳಾಗ್ತಾ ಹೋಗ್ತಾ ಇದೆ. ಹವಾಮಾನದಲ್ಲಿ ಅವ್ರು ಕೊಡ್ತಕ್ಕಂಥ ನಕ್ಷತ್ರದಲ್ಲಿ ಮಳೆ ಆಗ್ತಕ್ಕಂಥದ್ದಾಗಿರಬಹುದು, ಮತ್ತಿನ್ನೇನೋ ಒಂದು ಕೊಟ್ಟಿರ್ತಾರೆ, ಒಂದು ಸ್ಥಳದಲ್ಲಿ ಈ ರೀತಿಯಾದಂಥ ವಿಚಾರಗಳು ನಡೆಯುತ್ತೆ ಅಂತ. ಬಟ್ ಎಲ್ಲ ಏನಾಗ್ತಿದೆ ಅಂತಂದರೆ, ಮಾನವನ ಅತೀ ಬುದ್ಧಿವಂತಿಕೆ, ಅತಿ ಜ್ಞಾನ. ಈ ಅತಿ ಅನ್ನೋ ಪದವನ್ನು ಸೇರಿಸಿದಾಗಿಂದ ಇವೆಲ್ಲ ಕೂಡ ವ್ಯತ್ಯಾಸಗಳಾಗ್ತಾ ಹೋಗ್ತಿದೆ. ಒಂದಷ್ಟು ನಕ್ಷತ್ರಗಳಲ್ಲಿ ಬರ್ತಕ್ಕಂಥ ಮಳೆಗಳು ಅದು ಮತ್ತಿನ್ನು ಅದಾದ 2 ದಿನಕ್ಕೋ 3 ದಿನಕ್ಕೋ ಬರ್ತಕ್ಕಂಥದ್ದು. ಈ ರೀತಿಯಾಗಿ ಹಲವಾರು ಬದಲಾವಣೆಗಳನ್ನು ಇವತ್ತಿನ ದಿನ ನಾವು ನೋಡ್ತಾ ಇರ್ತಕ್ಕಂಥದ್ದು ಸಹಜವಾಗಿದೆ. ಯಾಕೆ ಅಂತಂದರೆ ಮಳೆ ಆಗೋದಕ್ಕೆ ಅದರದೇ ಆದಂಥ ಒಂದು ನಿರ್ಮಾಣ ಸೃಷ್ಟಿಯಾಗಿತ್ತು, ಅದೆಲ್ಲ ಕೂಡ ಬದಲಾವಣೆ ಆಗ್ತಾಯಿದೆ. ಅಭಿವೃದ್ಧಿಯ ಹೆಸರಿನಲ್ಲಿ ಒಂದಷ್ಟು ಬೆಟ್ಟಗಳಿಲ್ಲದೆ ಇರತಕ್ಕಂಥದ್ದು, ಆ ಮಳೆ ಬರೋದಕ್ಕೆ ಅವೆಲ್ಲ ಕೂಡ ಒಂದಷ್ಟು ಅದರದೇ ಆದಂತಹ ಒಂದು ಕ್ರಿಯೇಟ್ ಮಾಡ್ಕೊಳ್ತದೆ. ಅದು ತನ್ನದೇ ರೀತಿಯಲ್ಲಿ ಅದು ಫಾರ್ಮ್ ಆಗಿ ಮಳೆ ಬರ್ತಕ್ಕಂಥದ್ದು. ಆ ನಕ್ಷತ್ರಕ್ಕೆ ಅದು ಕ್ರಿಯೇಟ್ ಆಗಬೇಕು. ಬಟ್ ನಾವೇನು ಮಾಡ್ತಿದ್ದೀವಿ, ಅಭಿವೃದ್ಧಿಯ ಹೆಸರಿನಲ್ಲಿ ಭಾಳಷ್ಟು ನೈಸರ್ಗಿಕ ಒಂದಷ್ಟು ಪ್ರಕೃತಿಯನ್ನು ಹಾಳು ಮಾಡ್ತಾ ಇರೋದ್ರಿಂದ ಅವೆಲ್ಲ ಕೂಡ ಬದಲಾವಣೆಗಳಾಗ್ತಾ ಹೋಗ್ತಾ ಇದೆ. ಇಲ್ಲಿ ಬರೋ ಮಳೆ ಇನ್ನೆಲ್ಲೋ ಬರ್ತಕ್ಕಂಥದ್ದು, ಇಲ್ಲಿ ಆಗಬೇಕಾದಂತಹ ಒಂದು ಯಾವುದೇ ಇರ್ತಕ್ಕಂಥದ್ದು ನೈಸರ್ಗಿಕ ವಿಚಾರಗಳು ಕೂಡ ಬಿರು ಬಿಸಿಲು ಇವತ್ತಿನ ದಿನ ಬೆಂಗಳೂರಲ್ಲಿ ವಿಪರೀತವಾದ ಬಿಸಿಲು, ಧಗೆ ಆಗ್ತಕ್ಕಂಥದ್ದು. ಈ ರೀತಿಯಾಗೆಲ್ಲ ಬದಲಾವಣೆಗಳು ಯಾಕೆ ಆಗ್ತಾಯಿದೆ ಅಂತಂದರೆ, ನಾವು ಪಂಚಾಂಗದಲ್ಲಿ ಹಿಂದಿನ ದಿನಗಳಲ್ಲಿ ನೋಡಿದಾಗ ನಮ್ಮ ಮಾನಸಿಕವಾಗಿ ನಾವು ಸಿದ್ಧರಾಗಿರ್ತಾ ಇದ್ವಿ. ಇಂಥ ದಿನ ಮಳೆ ಬರ್ತದೆ, ಇಂಥ ತಿಂಗಳಲ್ಲಿ ಮಳೆ ಬರ್ತದೆ, ಛತ್ರಿ ಹಿಡ್ಕೊಂಡು ಹೋಗ್ತಕ್ಕಂಥದ್ದು, ಸ್ವೆಟರ್ಗಳು ಹಾಕ್ಕೊಳ್ಳೋ, ಚಳಿಗಾಲ ಬಂತು ಅಂತೇಳಿ. ಬಟ್ ವಿಧಿ ವಿಪರ್ಯಾಸ ಏನು ಅಂತಂದರೆ ಇವತ್ತೆಲ್ಲವೂ ಕೂಡ ಬದಲಾಗ್ತಾ ಹೋಗ್ತಾ ಇದೆ. ಆದರೆ ವಿಷಯಕ್ಕೆ ಬಂದಾಗ ಯುಗದ ಆದಿ ಅಂದರೆ ಆ ಪರ್ಟಿಕ್ಯುಲರ್ ವರ್ಷದ ಮೊದಲನೇ ಅಂತ. ಆದಿ ಅಂದರೆ ಮೊದಲು, ಆ ಯುಗಕ್ಕೆ ಆದಿ ಯುಗಾದಿ. ಅವತ್ತಿನ ದಿನ ನಾವೆಲ್ಲ ಏನು ಮಾಡ್ತೀವಿ ಯೂಶ್ವಲ್ ಆಗಿ, ನಾ ಹೇಳ್ದಂಗೆ ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ, ಆ ನಂತರದಲ್ಲಿ ದೇವರ ಪೂಜೆ, ಕೆಲವೊಂದಷ್ಟು ಮಂದಿ ದೇವಸ್ಥಾನಕ್ಕೆ ಹೋಗ್ತಾರೆ, ಬೇವು ಬೆಲ್ಲವನ್ನು ಹಂಚ್ತಾರೆ. ಬೇವು ಬೆಲ್ಲವನ್ನು ಹಂಚಿಬಿಟ್ಟು ಒಂದಷ್ಟು ಒಳ್ಳೆಯ ಮಾತನಾಡಿ ಅಂತ. ವಿಪರ್ಯಾಸ ಏನು ಅಂತಂದರೆ, ಆ ಒಳ್ಳೆಯ ಮಾತು ಅಂದರೆ ಏನು ಅಂತಕ್ಕಂಥದ್ದು ಕೆಲವು ಮಂದಿಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು. ನಾನು I am not speaking about everyone, ನಾನು ಎಲ್ಲರ ಬಗ್ಗೆ ಮಾತನಾಡ್ತಾ ಇಲ್ಲ. ಇದನ್ನು ಟ್ರಾನ್ಸ್ಲೇಷನ್ ಅಂತಾರೆ. ಇಂಗ್ಲೀಷಲ್ಲಿ ಮಾತನಾಡಿ ಕನ್ನಡದಲ್ಲಿ ಮಾತನಾಡೋದನ್ನು ಟ್ರಾನ್ಸ್ಲೇಷನ್ ಅಂತ ಕರೀತಾರೆ. ಹೀಗೆ ಎಲ್ಲರನ್ನ ಸೇರಿಸಿ ಮಾತನಾಡ್ತಕ್ಕಂಥದ್ದಿರಲ್ಲ. ಇದು ಪರ್ಟಿಕ್ಯುಲರ್ ಆಗಿ ನಾನು ಮೊದಲೇ ಹೇಳದಂತೆ ಯಾರು ವಿಚಾರಗಳನ್ನು ತಿಳ್ಕೋಬೇಕು ಅಂತಿರ್ತಾರೆ ಅವ್ರಿಗೋಸ್ಕರ ಕೂತ್ಕೊಳ್ತೀವಿ, ಒಂದಷ್ಟು ವಿಚಾರಗಳನ್ನು ನಾವು ಕಲೆ ಹಾಕ್ತೇವೆ. ಆ ಕಲೆ ಹಾಕ್ಬಿಟ್ಟು ನಾವು ಮಾತನಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಅದರಲ್ಲಿ ಒಂದೋ ಎರಡೋ ಮಿಸ್ಟೇಕ್ ಇದ್ದರೆ ಅದು ಮಿಸ್ಟೇಕಪ್ಪ, ಇದನ್ನು ಸರಿ ಮಾಡ್ಕೋ ಅಂತ ಹೇಳ್ತಕ್ಕಂಥದ್ದು ದೊಡ್ಡತನ ಆಗುತ್ತೆ, ಹಿರಿತನ ಆಗ್ತದೆ. ಇದು ಇದಿಷ್ಟೆಲ್ಲ ಚೆನ್ನಾಗಿ ಮಾಡಿದ್ದೀರಾ, ಇದು ಯಾವುದೋ ಒಂದು ಮಿಸ್ಟೇಕ್ ಮಾತಾಡಿದ್ದೀರಾ, ಇದನ್ನು ಸರಿಪಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತಕ್ಕಂಥದ್ದು ಅನ್ನೋದು ಇದೆ ನೋಡಿ. ಅವರು ಯಾವತ್ತಿದ್ರೂ ಕೂಡ ನಾನು I will give respect to them. ಅಂದರೆ ಹೆಲ್ಪ್ ಮಾಡ್ತಕ್ಕಂಥದ್ದು ಒಬ್ಬ ವ್ಯಕ್ತಿಯಲ್ಲಿ ಅಥವಾ ಯಾರೇ ಆಗಿರ್ಬೋದು. ನೀ ಇದು ಮಾಡ್ತಿರೋದನ್ನು ಹೀಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವ. At the end the result will be ಅದು ಅಂದರೆ ಆ ಒಂದು ರಿಸಲ್ಟ್ ಅಂತಕ್ಕಂಥದ್ದು ಏನಿದೆ ಅದು ಇದ್ದೇ ಇರ್ತದೆ. ಸೊ ಅದರಿಂದ ಈ ಯುಗಾದಿ ಹಬ್ಬವನ್ನು ನಾವು ಆ ನಂತರದಲ್ಲಿ ಬೇವು ಬೆಲ್ಲವನ್ನು ಹಂಚಿ ಒಂದಷ್ಟು ಹೋಳಿಗೆಗಳು, ಒಂದಷ್ಟು ಸ್ವೀಟು ಮಾಡಿಕೊಂಡು ಭಕ್ಷ್ಯಭೋಜಗಳನ್ನು ಮನೆಗಳಲ್ಲಿ ಮಾಡಿಕೊಂಡು, ಅಂದರೆ ವಿಧ ವಿಧವಾದ ಒಂದಷ್ಟು ಅಡಿಗೆಗಳನ್ನು ಮಾಡಿಕೊಂಡು ನಾವು ಸ್ವೀಕಾರ ಮಾಡ್ತಕ್ಕಂಥದ್ದು. ಈ ಸಮ್ಮರ್ ಆಗಿರೋದ್ರಿಂದ ಹೆಸರುಬೇಳೆ ಕೋಸಂಬರಿಯನ್ನು ಮಾಡ್ತಾಯಿದ್ವಿ ಮನೆಗಳಲ್ಲಿ. ಅದನ್ನು ಹೆಣ್ಣುಮಕ್ಕಳನ್ನು ಸಾಯಂಕಾಲದೊತ್ತು ಮುತ್ತೈದೆಯರೇನು ಮನೆಗೆ ಕರೆದು ಅವರೆಲ್ಲ ಮನೆಗೆ ಬಂದು ಅವರು ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಅನಂತರದಲ್ಲಿ ಅವರು ಆ ಮನೆಗೆ ಬಂದಾಗ ಹೆಸರುಬೇಳೆ ಪಾನಕವನ್ನು ಕೊಟ್ಟು, ಇದೆಲ್ಲ ಕೂಡ ಒಂದು ಸಿಸ್ಟಮ್ಯಾಟಿಕ್ ಆಗಿ ಹೋಗ್ತಾ ಇರ್ತಕ್ಕಂಥ ವಿಧಾನಗಳು ಇವತ್ತು ನಡೀತಿದೆ. ಬಟ್ ಭಾಳಷ್ಟು ಕಡಿಮೆ ಆಗಿದೆ ಅಂತಕ್ಕಂಥ ಭಾವನೆಯಲ್ಲಿದ್ದೇನೆ. ಬಟ್ ಅದು ಕಡಿಮೆ ಆಗೋದು ಬೇಡ, ಇನ್ನೂ ಮುಂದುವರಿಲಿ ಚೆನ್ನಾಗಿ. ಅದ್ರ ಹಿಂದೆ ಎಲ್ಲ ಕೆಲವೊಂದಷ್ಟು ಸೈನ್ಸ್ ಇರ್ತದೆ. ಆ ಹೆಸರುಬೇಳೆ ಅಂತಕ್ಕಂಥದ್ದು ದೇಹವನ್ನು ತಂಪು ಮಾಡ್ತದೆ. ತಂಪು ಇನ್ the sense ಈ ಬಿಸಿಲಿಗೆ ಅದನ್ನು ತಟ್ಕೊಳ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ ಹೆಸರುಬೇಳೆ ಅಂತಕ್ಕಂಥದ್ದು ಮೊದಲನೇದು. ಎರಡನೇದು ಪಾನಕನೂ ನಿಮ್ಗೆಲ್ರಿಗೂ ಗೊತ್ತಿದೆ. ಬಿಸಿಲಿನ ದಣಿವನ್ನು ಒಂದು ಮಾಡ್ತಕ್ಕಂಥದ್ದು, ದಣಿವಾರಿಸ್ಕೊಳ್ಳೋದಕ್ಕೋಸ್ಕರ ಕೊಡ್ತಕ್ಕಂಥದ್ದು ಪಾನಕ. ನಿಂಬೆಹಣ್ಣು ಪಾನಕ, ಅದಕ್ಕೆ ಬೆಲ್ಲ ಹಾಕ್ತಾರೆ, ಈಗ ಸಕ್ಕರೆ ಹಾಕ್ತಾರೆ. ಇದನ್ನು ಒಂದು ಕ್ರಮ ಪದ್ಧತಿಯಾಗಿ ನಾವು ಆಚರಣೆ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಇದೆಲ್ಲವನ್ನು ನಾವು ಆಚರಿಸಬೇಕು, ಅದನ್ನು ಪರಿಪಾಲನೆ ಮಾಡಬೇಕು. ಅಂತಹ ಒಂದು ಅದ್ಭುತವಾದ, ಯಾಕೆಂದರೆ ಇವತ್ತು ನಾವು ಹೆಸರುಬೇಳೆ ಪಾನಕ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಸಮಯಗಳು ನಮಗಿರಲ್ಲ. ಅಟ್ಲೀಸ್ಟ್ ಯುಗಾದಿ ಹಬ್ಬ ಅನ್ನೋ ಹೆಸರಿನಲ್ಲಿ ಆ ದೇವರ ಸ್ಮರಣೆ ಮಾಡ್ತಾ ಅದನ್ನು ಮಾಡಿಕೊಂಡು ಆರೋಗ್ಯವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಬೇಕಾಗತ್ತೆ. ಆ ಮುಖಾಂತರವಾಗಿ ದೈವತ್ವವನ್ನು ಎತ್ತಿ ಹಿಡಿಬೇಕಾಗ್ತದೆ. ಆ ಒಂದಷ್ಟು ಆಚರಣೆ ಸಂಪ್ರದಾಯಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗ್ತದೆ. ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಬೆಳೆಸಬೇಕಾಗ್ತದೆ. ನಾನು ಸಂಪೂರ್ಣ ಮಾಡ್ತೀನಿ ಅಂತಲ್ಲ, ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಒಂದೊಂದೊಂದು ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ, ಮೊದಲು ನಾನು ತಪ್ಪಿಗಿನ್ನ ಮೊದಲು ನಾನು ಒಂದು ಮಾತು ಹೇಳ್ತೇನೆ. ಎಲ್ರಿಗೂ ಕೂಡ ಈ ವರ್ಷದ ಯುಗದ ಆದಿ ಅಂತ್ಯದವರೆಗೂ ಕೂಡ, ಅಂದರೆ ಈ ವರ್ಷ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಆ ದೇವರು, ಎಲ್ರಿಗೂ ಅನುಕೂಲ ಮಾಡಲಿ, ಆರೋಗ್ಯ ಕೊಡಲಿ, ಅದೇ ರೀತಿ ಒಂದು ಒಳ್ಳೆಯ ಹಾದಿಯಲ್ಲಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಲಿ, ಪ್ರಕೃತಿ ಕೂಡ ನಮಗೆ ಸಹಕಾರ ಕೊಡಲಿ. ಈ ವರ್ಷ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀದಿರ ಎಲ್ಲ ಕೂಡ ಸಂತೋಷವಾಗಿರ್ತಕ್ಕಂಥ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಪರ್ಟಿಕ್ಯುಲರ್ ಆಗಿ ಇದರಲ್ಲಿ ಏನಾದರೂ ತಪ್ಪುಗಳನ್ನು ಕಂಡುಹಿಡಿದವ್ರು ಇದ್ದರೆ, ಇದರಲ್ಲಿ ತಪ್ಪಿದೆ ಅಂತ ಹೇಳ್ತಕ್ಕಂಥವ್ರು ಇದ್ದರೆ ದಯವಿಟ್ಟು ಪರ್ಸ್ನಲಾಗಿ ಹೇಳಿದ್ರು ಸಂತೋಷ, ಇಲ್ಲ ಅಷ್ಟೇ ನಮಗೆ ಕಾಮೆಂಟ್ ಮಾಡಿದ್ರು ಸಂತೋಷ. ಯಾಕೆಂದರೆ ಬದಲಾಗಬೇಕಾಗಿರೋದು, ಬದಲಾವಣೆ ಆಗಬೇಕಾಗಿರೋದು ಸತ್ಯ, ಬದಲಾಗಲೇಬೇಕು. ಅದಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನ ಇದು. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬೇಡ್ಕೊಳ್ತಾ ನನ್ನ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ತುಂಬ ಮಾತಾಡಿದ್ದೀನಿ.